Hi guys, welcome back to Sanvi Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನು ಬ್ಲಾಗ್ ಅಂತ ತಮ್ಮನೇಲಲ್ಲಿ ನೋಡಿರ್ತೀರಾ. ನಮ್ಮ ಪಾಪುಗೆ ಯಂತ್ರ ಕಟ್ಸೋಣ ಅಂತ ಹೋಗಿದ್ವಿ. ಇದು ಶಿವರಾತ್ರಿ ಹಬ್ಬದ ದಿನ. ಫಸ್ಟು ನಾವು ಇದು ಹೊಳೆ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋದ್ವಿ. ಬಟ್ ಅಲ್ಲಿ ಕ್ಲೋಸ್ ಆಗಿಬಿಟ್ಟಿದ್ದಾರೆ ಅಂದ್ಬಿಟ್ಟು ರಿಟರ್ನ್ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ರಿಟರ್ನ್ ಹೋಗ್ತಾಯಿದ್ದೀವಿ. ಅಲ್ಲಿ ನಮ್ಮ ಮಮ್ಮಿ ಮುಂದೆ ಹೋಗ್ತಿರೋದು, ಹಿಂದೆ ಹೋಗ್ತಿರೋ ನಮ್ಮ ಆಂಟಿ, ನಾನು, ಪಾಪು, ಮಮ್ಮಿ, ನಮ್ಮ ಆಂಟಿ ಎಲ್ಲ ಹೋಗಿದ್ವಿ. ಆಮೇಲೆ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋದ್ವಿ. ಅಲ್ಲೇ ಯಂತ್ರ ಕಟ್ಟಿಸ್ಕೊಳ್ಳೋಣ ಅಂತ ಅಲ್ಲೇ ಯಂತ್ರ ಕಟ್ಟಿಸ್ಕೊಂಡ್ವಿ. ಕಟ್ಟಿಸ್ಕೊಂಡಾದಮೇಲೆ ಕಟ್ಟಿಸ್ಕೊಳ್ಳೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮಿಕ್ಕಿದ್ದು ಮಾಡ್ಕೊಂಡೆ, ಅದು ಕ್ಲಿಪ್ಪಿಂಗ್ಸ್ ತಕ್ಕೊಳ್ಳೋಕ್ಕಾಗಲಿಲ್ಲ. ಯಂತ್ರ ಕಟ್ಟಿಸ್ಕೊಂಡಾದ್ಮೇಲೆ ಹೋಗ್ತಿದ್ವಿ. ನೆಕ್ಸ್ಟು ವಿಶ್ವೇಶ್ವರಯ್ಯ ಸ್ವಾಮಿ ಟೆಂಪಲ್ ಅಂತ ಹೋದ್ವಿ. ಅಲ್ಲಿ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಅಲ್ಲಿ ವಿಷ್ಣು ದಶಾವತಾರದ್ದು ಮತ್ತು ವೆಂಕಟರಮಣ ಸ್ವಾಮಿದು, ರಾಘವೇಂದ್ರ ಸ್ವಾಮಿದು ಎಲ್ಲ ನೀಟಾಗಿ ರೆಡಿ ಮಾಡಿದರು. ಆಮೇಲೆ ಅಲ್ಲಿ ಹೋಮ ಕೂಡ ಮಾಡಿದರು, ಅನ್ನ ಸಂತರ್ಪಣೆ ಮಾಡ್ತಾಯಿದ್ರು. ನಾವು ಆವಾಗ ತಾನೇ ಹೋಗಿದ್ವಿ, ಅಷ್ಟರಲ್ಲಿ ಹೋಮ ಎಲ್ಲ ಮುಗ್ದೋಗಿತ್ತು. ಆಮೇಲೆ ದೇವ್ರ ದರ್ಶನ ಮಾಡಿಕೊಂಡು ಬೇರೆ ದೇವ್ರುಗಳೆಲ್ಲ ಇತ್ತು. ಬೇರೆ ದೇವ್ರುಗಳ ದರ್ಶನ ಎಲ್ಲ ಮಾಡ್ಕೊಂಡು ಪೂಜೆ ಏನು ಮಾಡಿಸಿಲ್ಲ, ದೇವಸ್ಥಾನಕ್ಕಷ್ಟೇ ಹೋಗಿದ್ದಿದ್ದು. ಇದು ಯಾವ ದೇವರಂತ ಗೊತ್ತಾಗಲಿಲ್ಲ. ಇಲ್ಲಿ ಶಿವಂದು ದೇವರಿದೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಅದು ಶಿವಂದು ಫುಲ್ಲು ರಶ್ ಇತ್ತು. ಪಾಪುನೂ ಕರ್ಕೊಂಡು ಹೋಗಿದ್ವಲ್ಲ, ಅದಕ್ಕೆ ಜಾಸ್ತಿ ಹೊತ್ತಿರಲಿಲ್ಲ, ಬರೀ ದೇವ್ರ ದರ್ಶನ ಮಾಡ್ಕೊಂಡು ಬಂದುಬಿಟ್ವಿ. ಅಂದರೆ ಪಾಪು ಅಂದರೆ ಫುಲ್ಲು ಅವಳು ಸ್ವೆಟ್ ಆಗಿಬಿಟ್ಟಿದ್ಲು. ಅಂದರೆ ಅವಳಿಗಿನ್ನೂ 1.5 ಮಂತ್ ಅಲ್ವಾ, ಅವಳು ಅಷ್ಟು ತಡ್ಕೋತಿರ್ಲಿಲ್ಲ. ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you all, bye.